Hey guys, good evening. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಜಸ್ಟ್ ನಾವು ಸ್ನಾನ ಆಯಿತು. ಈಗ ಟೈಮ್ ಬಂದು ಮೂರು ಗಂಟೆ ನಲ್ವತ್ತು ನಿಮಿಷ. ಈಗ ಪೂಜೆ ಮಾಡಿಬಿಟ್ಟು ಫಟಾಫಟ್ ಅಂತ ನಮ್ಮ ಚಿಂಟುನ ಕರ್ಕೊಬರೋಕ್ಕೆ ಹೋಗಬೇಕು. ನನ್ನ ಮುದ್ದು ಮಗ, ನನ್ನ ಪ್ರೀತಿ ಮಗ, ಪಾಪ. ಅದಕ್ಕೆ ನನ್ನ ಬಿಟ್ಟರೆ ಯಾರೂ ಇಲ್ಲ, ನನಗೆ ಅವನು ಬಿಟ್ಟರೆ ಯಾರೂ ಇಲ್ಲ. ಇಬ್ಬರು ಒಂಥರ ಮೇಡ್ ಫಾರ್ ಈಚ್ ಅದರ್. ಅದು ಅಮ್ಮ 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 ಅನ್ನತ್ತೆ, ನಾನು ಮಗು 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 ಅಂತಿರ್ತೀನಿ. ಸೊ ಅವನೇ ನನ್ನ ಜೀವ, ಅವನೇ ನನಗೆಲ್ಲ. ಬನ್ನಿ, ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಚಿಂಟುನ ಹೋಗಿ ಕರ್ಕೊಬರೋಣ. ನೋಡಿ, ಮೂರು ಗಂಟೆ ನಲ್ವತ್ತು ನಿಮಿಷ. ಇವತ್ತು ಚಿಂಟು ಅವ್ರ ಪಪ್ಪ ಪೂಜೆ ಮಾಡಿಲ್ಲ, ಏನೋ ಕೆಲಸ ಅರ್ಜೆಂಟ್ ಇತ್ತು ಅಂದ್ಬಿಟ್ಟು ಹಾಗೆ ಹೊರಟೋಗಿದ್ದಾನೆ. ಬನ್ನಿ, ನಾವು ಪೂಜೆ ಮಾಡೋಣ. ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ದೇವ್ರ ದೀಪ ಹಚ್ಚಿ ಗಂಧದ ಕಡ್ಡಿ ಬೆಳಗಿ ಪೂಜೆ ಮಾಡೋಣ. ಇವಾಗ ನವರಾತ್ರಿ ಅಲ್ಲ, ಸೊ ದಿನ ತುಪ್ಪದ ದೀಪನೇ ಹಚ್ತಾ ಇದ್ದೀನಿ. ಮೀನ್ಸ್ ದಿನ ತುಪ್ಪದ ದೀಪ ಹಚ್ಚೋಕೆನೆ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಗೈಸ್, ಪೂಜೆ ಆಯಿತು. ಗೈಸ್, ಈಗ ಚಿಂಟು ಕರ್ಕೊಂಡು ಬಂದೆ. ಈಗ ಅವನಿಗೆ ಬೆಳಗ್ಗೆ ಮಾಡಿರೋ ಉಪ್ಪಿಟ್ಟಿದೆ, ಅದನ್ನು ಬಿಸಿ ಮಾಡಿ ಕೊಡ್ತೀನಿ. ಅದು ಸಾಕಾಗಲಿಲ್ಲ ಅಂದರೆ ಎಗ್ ತಂದಿದ್ದೀನಿ, ಆಮ್ಲೆಟ್ ಮಾಡಿ ಕೊಡ್ತೀನಿ. ಇಷ್ಟೇ. ಚಿಂಟು ಸ್ನಾನಕ್ಕೆ ಹೋಗಿದ್ದಾನೆ. ಅವ್ನು ಬರೋ ಅಷ್ಟರಲ್ಲಿ ನಾಳೆಗೆ ತಿಂಡಿ ದೋಸೆ ಮಾಡ್ತಾ ಇದ್ದೀನಿ. ಸೊ ಅದನ್ನು ರುಬ್ಬಿ ಇಟ್ಬಿಡೋಣ. ಚಿಂಟುಗೆ ಉಪ್ಪಿಟ್ಟು ಬಿಸಿ ಮಾಡ್ತಾ ಇದ್ದೀನಿ ಆ್ಯಂಡ್ ಹಾಲು ಸಹ ರೆಡಿ ಮಾಡ್ತೀನಿ ಈಗ. ಪಾಪ ಅವನು ಅಷ್ಟೆಲ್ಲ ಸ್ನ್ಯಾಕ್ಸ್ ತಿಂದು ಅಭ್ಯಾಸ ಆಗಿ ಈಗ ಈ ರೀತಿ ತಿಂಡಿಗಳು ತಿನ್ನಬೇಕು ಅಂದರೆ ಬೇಜಾರು ಮಾಡ್ಕೋತಾನೆ. But no other options. ಅವ್ನು ಸಫರ್ ಮಾಡಿರೋದು ನೋಡಿದ್ರೆ ನನಗೆ ಮತ್ತೆ ಆ ಜಂಕ್ ಫುಡ್ ಕೊಡೋ ಮನಸ್ಸೇ ಇಲ್ಲ. ಏನು ಮಾಡಲಿ, ಈ ಕಡೆ ಮಗು ಹೊಟ್ಟೆ ಹಸ್ಕೊಂಡಿರುತ್ತೆ ಅಂತ ನೋಡೋದು, ಏನು ಮಾಡೋದು ಅನ್ನೋದೇ ಗೊತ್ತಾಗಲ್ಲ. ನನಗೂ ತುಂಬ ಬೇಜಾರಾಗ್ತಿದೆ ಇತ್ತೀಚೆಗೆ. ಮಗುಗೇನು ಕೊಡಲಿ, ಏನು ಕೊಡಲಿ, ಏನು ಕೊಡಲಿ ಅಂತ. ಹಣ್ಣನ್ನು ಇಷ್ಟಪಟ್ಟು ತಿನ್ನಲ್ಲ, ಆದರೂ ಸಹ ತಿಂತಾ ಇದ್ದಾನೆ. ಆ್ಯಂಡ್ ಈ ರೀತಿ ಮಿಕ್ಕಿರೋ ತಿಂಡಿಗಳನ್ನ ಬಿಸಿ ಮಾಡಿ ಮಾಡಿ ಕೊಡ್ತಾ ಇದ್ದೀನಿ. ಸೊ ಇದೇ ಸ್ನ್ಯಾಕ್ಸ್.
ಇತ್ತೀಚೆಗೆ ಚಿಂಟು ಹಾಲಂತೂ ಕುಡಿಯೋದೇ ಬಿಟ್ಬಿಟ್ಟಿದ್ದಾನೆ. ಎಷ್ಟು ಫೋರ್ಸ್ ಮಾಡಿ ಕೊಡ್ತೀನಿ ಅಂದರೂ ಬೇಡ ಬೇಡ ಅಂತಾನೆ. ಇವಾಗ ನೋ ಅದರ್ ಆಪ್ಷನ್ಸ್. ಅವನು ಒಂದು ಲೋಟ ಫುಲ್ ದೊಡ್ಡ ಲೋಟ ಹಾಲು ಕುಡಿದು ಏನಾದರೂ ಸ್ವಲ್ಪ ತಿಂಡಿಗಳು ತಿಂದರೆ ಆವಾಗಲೇ ಹೊಟ್ಟೆ ತುಂಬೋದು. ಹಾಗಾಗಿ ಫೋರ್ಸ್ ಮಾಡಿ ಹಾಲನ್ನ ಕೊಡ್ತಾ ಇದ್ದೀನಿ, ಅಟ್ಲೀಸ್ಟ್ ಸ್ವಲ್ಪನಾದರೂ ಕುಡಿ ಮಗನೇ ಅಂತ. ಅವನಂತೂ ಬಿಲ್ಕುಲ್ ಇಲ್ಲ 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 ಅಂತಲೇ ಹೇಳೋದು. ಆದರೂ ಸಹ ನಾನು ಬಿಡ್ತಾ ಇಲ್ಲ, because ಆ ನೋವು ಈ ನೋವು ಅಂತೆಲ್ಲ ಹೇಳ್ತಾನೆ ಇರ್ತಾನೆ. ಸೊ ಅಟ್ಲೀಸ್ಟ್ ಹಾಲು ಕುಡಿದ್ರೆ ಕ್ಯಾಲ್ಶಿಯಂ ಕಂಟೆಂಟ್ ಆದರೂ ಸಿಗತ್ತೆ, ತಗೋ ಪುಟ್ಟ ಅಂದ್ಬಿಟ್ಟು ಫೋರ್ಸಬಲಿ ಅವನಿಗೆ ಫೀಡ್ ಮಾಡ್ತಾ ಇದ್ದೀನಿ. ಬಂಗಾರ ಉಪ್ಪಿಟ್ಟು
ಅದು ಅವಾಗಿರ್ಬೇಕು, ಅದು ಹಂಗೆ ಸ್ಲೈಮಿ ಸ್ಲೈಮಿ ತರ ಅವಾಗ ಚಂದ.
ಸ್ಲೈಮಿ, ಈಗ ಇನ್ನೂ ಸೂಪರ್ ಸ್ಲೈಮಿ.
ಇದೆಂತ ನಂಗೆ ಇಷ್ಟ ಇಲ್ಲ, ಇದು ಗಟ್ಟಿ ಇದೆ.
ಸಕ್ಕ ಗಟ್ಟಿಲ್ಲಮ್ಮ, ತುಂಬ ಸಾಫ್ಟ್ ಇದೆ. ಅಮ್ಮ ತಿನ್ನಿಸ್ತೀನಿ.
ಬೆಳಿಗ್ಗೆ ಇರುತ್ತಲ್ಲ ಹಂಗಿರ್ಬೇಕು.
ಅದಕ್ಕಿಂತ ಈಗ ಸೂಪರ್.
ಹ್ಮ್ ಹ್ಮ್
ಈವ್ನಿಂಗ್ ಸ್ನ್ಯಾಕ್ಸಿಗೆ ಉಪ್ಪಿಟ್ಟು ತಿನ್ನೋದೇ ಒಂದು ಮಜಾ ಗೊತ್ತಾ? ಸಖತ್ತಾಗಿರುತ್ತೆ ಟೇಸ್ಟು. ಎಷ್ಟು ತಿಂದರೂ ತಿನ್ನೋಣ ತಿನ್ನೋಣ ಅನ್ನಿಸ್ತಾ ಇರತ್ತೆ. ನಮ್ಮ ಚಿಂಟುಗೆ ನನ್ನ ಮೇಲೆ ಇರಬಾರ್ದು ಕೋಪ ಎಲ್ಲ ಬರ್ತಾ ಇದೆ. ನಮ್ಮ ಚಿಂಟುಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಆದರೆ ಬೆಳಗ್ಗೆ ಹೊತ್ತು ಆ್ಯಕ್ಚುಲಿ ತುಂಬ ತೆಳುವಾಗಿ ಮಾಡ್ತೀನಲ್ಲ, ಅದು ತುಂಬ ಇಷ್ಟ ಅವನಿಗೆ. ಇದು ಸಹ ತುಂಬ ಸಾಫ್ಟಾಗೇ ಇದೆ, ತಿನ್ನು ಪುಟ್ಟ ಅಂತ ಬಿಸಿ ಮಾಡ್ಕೊಂಡು ಬಂದು ಕೊಟ್ಟಿದ್ದೀನಿ. ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾವನೆ, ಹೊಟ್ಟೆನಾದರೂ ತುಂಬುತ್ತೆ ಅಂತ. ಮತ್ತು ಬಂಗಾರ ಪುಟ್ಟ
ಹ್ಮ್
ಚಿಂಟು ಪುಟ್ಟ ಟೇಸ್ಟಿ ಆಗಿದೆಲ್ಲ. ನೀನು ಹೇಳ್ದಂಗೆ ಆನಿಯನ್ ಎಲ್ಲ ಕಮ್ಮಿ ಇದೆ ಅಲ್ಲ?
ಹ್ಮ್
ಬೆಳಗ್ಗೆ ಇನ್ನೂ ಚಂದ ಇತ್ತಲ್ಲ, ಇನ್ನೂ ಕೊಟ್ಟಿರ್ ತಿಂತಿದ್ದೇನೋ ಬೆಳಗ್ಗೆ.
ಹ್ಮ್
ನಾನು ಸಹ ಸಂಜೆಗೂ ಬೇಕಲ್ಲ ಅಂದ್ಬಿಟ್ಟಿದ್ದೆ.
ಟೈಮ್ ಆಗಿತ್ತು.
ಮುದ್ದು ಮಗ ಹೇಗೆ ಬೇಕೋ ಹಾಗೆ ಮಾಡ್ಕೊಡ್ತಾ ಇದ್ದೀನಿ. ಎಲ್ಲ ಸಸ್ವಲ್ಪ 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 ಅಷ್ಟೆ. ತುಂಬ ಇಷ್ಟಪಟ್ಟು ತಿಂತಾನೆ ಅವನು ಉಪ್ಪಿಟ್ಟು. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ತುಂಬ ಜನಕ್ಕೆ ಉಪ್ಪಿಟ್ಟು ಇಷ್ಟ ಆಗಲ್ಲ, ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಮೆಂಬರ್ಸ್ಗೆ. ಅದರಲ್ಲೂ ಹುಡುಗರಿಗಂತೂ ಕಾಂಕ್ರೀಟ್ ಅಂತ ತಿನ್ನೋದೇ ಇಲ್ಲ. ನಮ್ಮ ಚಿಂಟು ತುಂಬ ಇಷ್ಟಪಟ್ಟು ತಿಂತಾನೆ. ಗೈಸ್, ಚಿಂಟುದು ಸ್ನ್ಯಾಕ್ಸ್ ತಿಂದಾಯಿತು. ಇವಾಗ ಮೋಸಂಬಿ ಹಣ್ಣನ್ನ ಬಿಡಿಸ್ತಾ ಇದ್ದೀನಿ. ಒಂದು ಚಿಂಟುಗೆ, ಒಂದು ಅವ್ರ ಪಪ್ಪಂಗೆ. ಚಿಂಟು ಬೇಕಾ? ಓದ್ಕೋ ಓದ್ಕೋ. ಏಕೆ ಬೆಳಗ್ಗೆನೂ ಬಿಕ್ಲಿಕ್ಕೆ ಬರ್ತಿತ್ತು, ಈಗಲೂ ಬಿಕ್ಲಿಕ್ಕೆ ಬರ್ತಾ ಇದ್ದಲ್ಲ? ಯಾರು ನೆನೆಸ್ಕೋತಾ ಇದ್ದಾರೆ? ನಿಮ್ಮ ಹೆಂಡ್ರು.
ಯಾರು ಚಿಂಟು ನಿಮ್ಮ ಹೆಂಡ್ರು ಗೊತ್ತಿಲ್ವಾ? ಏ ಕಲಾ ನೋಡಿ ಗೈಸ್, ಎಂಡ್ರು ಅಂದ ತಕ್ಷಣ ಫುಲ್ ಜೋಶು, ಫುಲ್ ಖುಷಿ, ಹಿಂಗೆ ಕಿಸ್ಸಿತ್ತಾ ಇದ್ದಾನೆ ನೋಡಿ. ಯಾರು ಚಿಂಟು? ಗೈಸ್ ಯಾರೋ ಇರಬೇಕೇನೋ, ಅದಕ್ಕೆ ಇಷ್ಟೊಂದು.
ಬಾಯಿ ಮುಚ್ಕೊಂಡಿರಲ್ಲ.
ಗೈಸ್ ಬನ್ನಿ ಈಗ ಮೋಸಂಬಿ ಬಿಡ್ಸೋಣ. ಚೆನ್ನಾಗಿದೆ ಗೈಸ್ ಮೋಸಂಬಿ, ಸ್ವೀಟಾಗಿದೆ. ಮೊನ್ನೆ ತಿಂದಿದ್ದೆ
ಈಗ ಇದನ್ನ ಕ್ಲೀನ್ ಮಾಡೋದು ನೀನೆ.
ನಿನ್ನೆ. ಹ್ಞೂ ನಿನ್ನೆ ಆ್ಯಕ್ಚುಲಿ ನಿನ್ನೆನೂ ಎರಡು ಬಿಡಿಸಿದ್ದೆ.
ಯಾಕೆ ನನ್ನನ್ನು ಯಾಕೆ ಅಲ್ಲಾಡಿಸ್ದೆ?
ನಿನ್ನೆ ಒಂದು ತುಂಬ ಚೆನ್ನಾಗಿತ್ತು, ಇನ್ನೊಂದು ಸ್ವಲ್ಪ ಬೆಂಡ್ ಬೆಂಡಿತ್ತು. ಗೈಸ್ ಮೋಸಂಬಿ ಹಣ್ಣನ್ನ ಬಿಡಿಸಿದ್ದೀನಿ, ಇವಾಗ ನಮ್ಮ ಚಿಂಟುಗೆ ತಿನ್ಸೋಣ.
ನಾನೇ ತಿಂದೆ ನೋಡು.
ಚಿಂಟುಗಿಷ್ಟ ಮೋಸಂಬಿ ಹಣ್ಣು ಅಲ್ಲಮ್ಮ?
ಹ್ಮ್
ಅದರಲ್ಲೂ ಸ್ವೀಟ್ ಸ್ವೀಟ್ ಆಗಿರೋದಂತೂ ತುಂಬ ಇಷ್ಟಪಡ್ತಾನೆ.
ಹ್ಮ್
ನೋಡಿ ಸಿಪ್ಪೆ ತೆಗೆದು ತಿನ್ನಿಸ್ತೀನಿ. ಗೈಸ್ ಗೈಸ್ ಚಿಂಟುಗೆ ಹೊಟ್ಟೆ ತುಂಬೋಯ್ತಂತೆ. ತುಂಬ್ತಾ ಪುಟ?
ಹಾ,
ಈಗ ಓದ್ಕೋ ಪುಟ.
ಏನೂ ಇಲ್ಲ, ಸ್ವಲ್ಪ ಹೊತ್ತು.
ಚಿಂಟು ಅವ್ರ ಪಪ್ಪಾಗೆ ಇದೊಂದು ಗೋವಾನ ಕಟ್ ಮಾಡಿ ಇಟ್ಬಿಟ್ಟು ಬರೋಣ ಬನ್ನಿ.
ಇಲ್ಲೇ ಕಟ್ ಮಾಡು.
ಚಾಕು ಇಲ್ಲ. ನಮ್ಮ ಚಿಂಟು ಎಷ್ಟು ಹಠ ಮಾಡ್ತಾನೆ ಅಂದರೆ, ಈ ಕಡೆಗಳ್ದು ಸಾರು ಫಿಶ್ ಕರಿ ಎಲ್ಲ ತಿನ್ನೋದೇ ಇಲ್ಲ ಅಂತ ಹೇಳ್ತಾನೆ. ನನಗೆ ಫಿಶ್ ಕರಿ ಬೇಡ ಅಂದ್ಬಿಟ್ಟು ಮೆಣಸಿನ ಪುಡಿ ತುಪ್ಪ ಕಲಸಿಸ್ಕೊಂಡಿದ್ದಾನೆ. ಉಫ್, ನನಗಂತೂ ಸಾಕಾಗೋಗುತ್ತೆ. Good morning guys. Slipper ಇಲ್ಲಿ ಬಂದು ಬಿದ್ದಿದೆ. ಟೈಮು ಆರು ಮುಕ್ಕಾಲಾಗೋಯ್ತು. ನಮ್ಮ ಚಿಂಟು ಬಿಡಲಿಲ್ಲ. ಅಮ್ಮ ಸ್ವಲ್ಪ ಹೊತ್ತು ಮಲ್ಕೋ, ಅಮ್ಮ ಸ್ವಲ್ಪ ಹೊತ್ತು ಮಲ್ಕೋ, ಇಷ್ಟೊತ್ತಾಯಿತು. ಇವಾಗ ಬಟ್ಟೆ ನೆನೆ ಹಾಕ್ಬಿಟ್ಟು ತಿಂಡಿ ಮಾಡೋಣ. ನಿನ್ನೆ ಪಾತ್ರೆ ಬೆಳಗುವಮ್ಮ ಬಂದೇ ಇಲ್ಲ ಅನ್ಸತ್ತೆ.
ನಿನ್ನೆ ಕೆಲಸದಮ್ಮ ಬಂದಿಲ್ಲ, ಸೊ ಎಮರ್ಜೆನ್ಸಿ ಬೇಕಾಗಿರೋದನ್ನೆಲ್ಲ ಬೆಳ್ಕೊತಾ ಇದ್ದೀನಿ. ಮಿಕ್ಕಿರೋ ಪಾತ್ರೆ ಆಮೇಲೆ ಬೆಳ್ಕೊಂಡ್ರಾಯ್ತು. ಗೈಸ್, ಬಟ್ಟೆ ಒಗ್ದಾಯಿತು ನೋಡಿ, ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಇವಾಗ ಚಿಂಟುಗೆ ನೀರು ಕೊಟ್ಬಿಟ್ಟು ನಾವು ವಾಟ್ ತಿಂಡಿ ಮಾಡೋಣ. ನಿನ್ನೆನೆ ದೋಸೆಗೆ ರುಬ್ಬಿಟ್ಟಿದ್ದೀನಿ ಅಲ್ಲ, ಸೊ ಇವತ್ತು ಮೆಂತ್ಯ, ಉದ್ದು, ಅಕ್ಕಿ ಎಲ್ಲ ಹಾಕಿ ದೋಸೆ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಮ್ಮ ಚಿಂಟುಗೆ ನೀರು. ಇನ್ನು ಮಗು ಮಲ್ಕೊಂಡಿದೆ, ಬನ್ನಿ ಹೋಗಿ ಎಬ್ಸೋಣ. ಚಿಂಟು ಇನ್ನೂ ಕೆಳಗಡೆ ಬಂದಿಲ್ಲ, ಅದಕ್ಕೆ ನಾನೇ ದೋಸೆ ತಿನ್ಬಿಡೋಣ ಫಸ್ಟು ಅಂದ್ಬಿಟ್ಟು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆಂದ ಬಂದಿದೆ ಅಲ್ಲ. ಆ ರೀತಿ ಬಬಲ್ ಬಬಲ್ ಎಲ್ಲ ಇದ್ದರೆ ಬ್ಯಾಟರ್ ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಬಂದಿದೆ ಅಂತ ಅರ್ಥ. ದೋಸೆ ಸಖತ್ತಾಗಿದೆ ಗೈಸ್. ಕ್ರಿಸ್ಪ್ ಬೇಕಂದರೆ ಕ್ರಿಸ್ಪ್ ಮಾಡ್ಕೋಬೋದು, ಏನಾದರೂ ಮಾಮೂಲಿ ಸಾಫ್ಟ್ ಬೇಕು ಅಂದರೂ ಮಾಡ್ಕೋಬೋದು. ಕ್ರಿಸ್ಪ್ ಬೇಕು ಅಂದರೆ ಸ್ವಲ್ಪ ಲೋ ಸಿಮ್ಮಲ್ಲಿ ಜಾಸ್ತಿ ಬೇಯಿಸಿದ್ರೆ ಕ್ರಿಸ್ಪ್ ಬರುತ್ತೆ. ಸಾಫ್ಟ್ ಬೇಕು ಅಂದರೆ ಹೈ ಸಿಮ್ಮಲ್ಲಿ ಬೇಗನೆ ಉಲ್ಟಾ ಪಲ್ಟಾ ಮಾಡ್ಕೊಂಡು ತೆಗೆದ್ರೆ ಸಾಫ್ಟ್ ಬರುತ್ತೆ. ಹೆಂಗಿದೆ ನಮ್ಮ ಟೆಕ್ನಿಕ್ಕು? ಸೂಪರಲ್ಲ? ನಂಗೆ ಗೊತ್ತು ನೀವೆಲ್ಲ ಕಲಾವಿದರು, ನೀವೆಲ್ಲರೂ ಚೆಂದ ಮಾಡ್ತೀರಾ ಅಂತ. ನಾನೇ ಏನು ಮಾಡಲ್ಲ ಅಂತಲೂ ಗೊತ್ತು, ಆದರೆ ಸುಮ್ಮನೆ ನಿಮಗೆ ಹಾಗೆ ಚಮಕ್ ಕೊಟ್ಟೆ ನಗಾಟಿ ಅಂತ. ಸೊ ನಂದಂತೂ ತಿಂಡಿ ಆಯಿತು. ಇವಾಗ ನೀರು ಕುಡಿತಾ ಇದ್ದೀನಿ ನೋಡಿ, ಏಕೆಂದರೆ ಬೆಳಗ್ಗೆಯಿಂದ ಟೈಮ್ ಇರಲಿಲ್ಲ ನೀರು ಕುಡಿಯೋಕ್ಕೆ. ಚಿಂಟುಗೆ ನೀರು ಕೊಟ್ಬಿಟ್ಟು ಬಂದ, ಆಮೇಲೆ ತಿಂಡಿ ಮಾಡೋಣ ಅಂತ ಮಾಡಿಬಿಟ್ಟೆ. ಸೊ ಕಾಫಿ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಅಲ್ಲ, ಹಾಗಾಗಿ ತಿಂಡಿ ತಿಂದಾದಮೇಲೆ ನೀರು ಕುಡಿತಾ ಇದ್ದೀನಿ. ನೀರು ಕುಡಿದ್ಬಿಟ್ಟು ಆಮೇಲೆ ಚಿಂಟುಗೆ ಬಿಸಿ ಬಿಸಿ ದೋಸೆ ಮಾಡಿ ಇಡ್ತೀನಿ. ಅಷ್ಟರಲ್ಲಿ ಅವನು ಬರ್ತಾನೆ. ನಾನು ದೋಸೆ ಮಾಡಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸೇ ಆಯಿತು ಅನಿಸುತ್ತೆ ಗೈಸ್. ಇವತ್ತೇ ಮಾಡ್ತಾ ಇರೋದು ದೋಸೆನ. ಅದು ನಾನೇ ಬ್ಯಾಟರ್ ರೆಡಿ ಮಾಡಿ ಮಾಡ್ತಾ ಇರೋದು ಇವತ್ತೇ. ಸೊ ಏನದು ಕ್ರೇವಿಂಗ್ ಅಂತಾರಲ್ಲ ಹಾಗೆ, ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸೋ ಥರ ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೂ ಇಷ್ಟನಾ ದೋಸೆ? ನಿಮಗೂ ತಿನ್ನಬೇಕು ಅನ್ನಿಸ್ತಾ ಇದೆಯಾ? ಬನ್ನಿ ಮಾಡಿಕೊಡ್ತೀನಿ. ಫಸ್ಟ್ ಇವಾಗ ಬನ್ನಿ ಚಿಂಟುಗೆ ಹೋಗಿ ತಿಂಡಿ ತಿನ್ಸೋಣ ಬೇಗ ಬೇಗ.
ಚಿಂಟುಗೆ ತಿಂಡಿ.
ಅವ್ನು ಬರೋದು ಎಷ್ಟು ಲೇಟ್ ಆಗುತ್ತೆ ಅಂದರೆ ಅವನಿಗೋಸ್ಕರ ನಾನು ತಿಂಡಿ ಇಟ್ಕೊಂಡು ಬಂದು ಕಾಯಬೇಕು.
ಗೈಸ್, ಇವಾಗ ಟೈಮ್ ಬಂದು ಹತ್ತು ಗಂಟೆ ಹದಿನೈದು ನಿಮಿಷ. ಚಿಂಟುಗೆ ಅನ್ನ ಮಾಡಿಟ್ಟಾಯಿತು, ಸಾರಿದೆ ನೆನ್ನೆದೆ. ಸೊ ಇವಾಗ ನಾನು ಬಟ್ಟೆ ಸಹ ಒಗ್ದಾಯಿತು, ಅದನ್ನು ಮೇಲ್ಗಡೆ ಸಹ ಅಟ್ಟದ ಮೇಲೆಲ್ಲ ಒಣ ಹಾಕ್ತೆ. ಈಗ ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀನಿ. ಅಲ್ಲಿ ಪೇಂಟಿಂಗ್ ಕೆಲಸ ಎಲ್ಲ ನಡೀತಾ ಇದೆ, ಏನಾಗಿದೆ ಅಂತ ನೋಡೋಣ. ಆ್ಯಂಡ್ ತುಂಬಾ ಕೆಲಸಗಳು ನಡೀತಾ ಇದೆ. ಉಫ್, ಎಷ್ಟು ಮಾಡಿಸಿದ್ರು ಮುಗೀತಾ ಇಲ್ಲ. ಮಳೆಗಾಲ ಅಂತೂ ನಿಲ್ತಾ ಇಲ್ಲ. ಈ ಮಳೆ ಒಂದು ನಿಂತರೆ ಎಲ್ಲ ಸರಿ ಹೋಗುತ್ತೆ, ಮಳೆ ನಿಲ್ತಾ ಇಲ್ಲ. ಮಳೆಗೆ ನಾನು ಬೈಯಲ್ಲ, ಪಾಪ ತುಂಬ ಜನ ಮಳೆ ಬೇಕು, I know it. But ಈ ಮೊಮೆಂಟಲ್ಲಿ ಮಳೆ ನಿಲ್ತಾ ಇಲ್ಲ, ಅದೇ ಪ್ರಾಬ್ಲಮ್ಮು. ಮಳೆಗಾಲ ಸ್ಟಾರ್ಟಾಗಿ ಆಲ್ಮೋಸ್ಟ್ ಹತ್ತತ್ರ ಆರು ತಿಂಗಳಾಯಿತು, ಇನ್ನೂ ನಿಂತಿಲ್ಲ. ಬನ್ನಿ ಬೇಗ ಬೇಗ ಹೋಗೋಣ, ಮಾತಾಡ್ತಾ ನಿಂತಿದ್ರೆ ಮಾತಾಡ್ತಾನೆ ನಿಂತಿರ್ತೀವಿ. ನಮ್ಮ ರೆಸಾರ್ಟ್ ಹೆಸರು ಬಂದು ಹೋಪ್ಸೋ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, Live in Waves Beach Stay and Cafe ಅಂತ ಗೋಕರ್ಣದಲ್ಲಿದೆ. ಎಕ್ಸಾಕ್ಟಾಗಿ ಬೀಚ್ ಫ್ರಂಟೇ ಇದೆ ಗೈಸ್, ಬೀಚ್ ಫೇಸಿಂಗ್ ಪ್ರಾಪರ್ಟಿ. ನಮ್ಮ ರೆಸಾರ್ಟಿಂದ, ನಮ್ಮ ಪ್ರಾಪರ್ಟಿಯಿಂದ ಒಂದು ಹೆಜ್ಜೆ ಹೊರಗಿಟ್ರೆ ಬೀಚ್. ಏನು ಅದೃಷ್ಟ ಮಾಡಿರಬೇಕು ಅಲ್ಲ ನಮ್ಮ ರೆಸಾರ್ಟಲ್ಲಿ, ನಮ್ಮ ಪ್ರಾಪರ್ಟಿಲಿ ಸ್ಟೇ ಮಾಡೋಕ್ಕೆ. ನಿಜ ಹೇಳ್ತೀನಿ ಗೈಸ್, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಬೀಚ್ ವ್ಯೂ ಇರೋ ರೂಮ್ಸು ನಾಲ್ಕಿದೆ. ಎಕ್ಸಾಕ್ಟ್ ನಿಮ್ಮ ಅಪ್ ಫ್ರಂಟ್ ನಿಮ್ಮ ಕಣ್ಣಿಗೆ ಅಲೆಗಳು, ಸೌಂಡ್ಸು ಎಲ್ಲ ಹಾಗೆ ಬರುತ್ತೆ. ಸೊ ಅಂಥ ರೂಮ್ಸು ನಾಲ್ಕಿದೆ. ಇನ್ನು ಮಿಕ್ಕಿದ ಎಲ್ಲದರಲ್ಲೂ ಅಲೆಗಳ ಶಬ್ದನೂ ಕೇಳುತ್ತೆ, ಕಣ್ಣಿಗೂ ಕಾಣುತ್ತೆ. ಆದರೆ ರೆಸ್ಟೋರೆಂಟಿಂದ ಸ್ವಲ್ಪ ಬ್ಯಾಕ್ ಸೈಡ್ ಇದೆ ಅಷ್ಟೇ. ಇದೇ ಬೀಚ್ ಫ್ರಂಟ್ ಪ್ರಾಪರ್ಟಿ ಅಂದರೆ ಹೀಗೆ ಇರುತ್ತೆ. ಇಷ್ಟು ನಿಮಗೆಲ್ಲೂ ಸಿಗಲ್ಲ, ಇಷ್ಟು ಫೆಸಿಲಿಟೇಟ್ ಆಗಿ ಎಲ್ಲೂ ನಿಮಗೆ ಯಾವ ಪ್ರಾಪರ್ಟಿನೂ ಇಲ್ಲ ನಮ್ಮ ಗೋಕರ್ಣದಲ್ಲಿ. I can assure that, because ತುಂಬ ಫಾರ್ ಇರುತ್ತೆ, ಇಲ್ಲ ತುಂಬ ಗು ಚಿಕ್ಕ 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 ಗೂಡುಗಳ ಥರ ಇರುತ್ತೆ. ನಮ್ಮ ಥರ ಸ್ಪೇಷಿಯಸ್ ಆಗಿ ಇಷ್ಟು ಚೆಂದ ಇರೋ ಪ್ರಾಪರ್ಟಿ ಎಲ್ಲೂ ಇಲ್ಲ ಗೋಕರ್ಣದಲ್ಲಿ. That I can assure you guys. Phone number ಬಂದು nine four eight three five six nine five six nine. Enquiries ಇದ್ದರೆ, ರೂಮ್ಸ್ ಬೇಕು ಅಂದರೆ, ಈವನ್ ರೆಸ್ಟೋರೆಂಟ್ ಸಹ ಓಪನ್ ಆಗ್ತಾ ಇದೆ. ಸೊ ಕೆಫೆಗೆ ಬರಬೇಕು ಅಂದರೆ ಖಂಡಿತವಾಗ್ಲೂ ಇಲ್ಲ ಆರಾಮ್ಸೆ ಬಂದು ನೀವು ನಿಮ್ಮ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಚಿಂಟು ಸ್ಕೂಲಲ್ಲಿ ಏನೋ ಒಂದು ಟೆಸ್ಟ್ ನಡೀತಾ ಇದೆ ಅಂತೆ, ಅದಕ್ಕೆ ಪೇಪರ್ಸ್ ಎಲ್ಲ ಫೈಲ್ಗೆ ಹಾಕಿಡ್ಬೇಕಂತೆ. ಹಾಗಾಗಿ ಅಮ್ಮ ನನಗೆ ಫೈಲ್ ತಕ್ಕೊಡು ಅಂದ್ಬಿಟ್ಟು ಬಂದಿದ್ದಾನೆ, ಬ್ಯಾಗ್ ಸಮೇತ ಬಂದ್ಬಿಟ್ಟಿದ್ದಾನೆ. ಸೊ ಅವನಿಗೊಂದೆರಡು ಮೂರು ಫೈಲ್ ಬೇಕಂತೆ, ಹಾಗಾಗಿ ತಕ್ಕೊಡೋಣ ಅಂತ ಬಂದಿದ್ದೀನಿ. ಬನ್ನಿ ನೋಡೋಣ ಯಾವ ಫೈಲ್ ತಗೋತಾನೆ. ಆ್ಯಂಡ್ ಚಿಂಟುಗೆ ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗಿದೆ ಗೈಸ್, ಎಕ್ಸಾಮ್ಸ್ ಎಲ್ಲ ಮುಗೀತು, ಇನ್ನೂ ರಿಸಲ್ಟ್ ಬಂದಿಲ್ಲ. ಬಟ್ ಸ್ಕೂಲ್ ಮಾತ್ರ ಸ್ಟಾರ್ಟ್ ಆಗಿದೆ. ಏಯ್ತ್ ಸ್ಟ್ಯಾಂಡರ್ಡ್ದು ಸೆಕೆಂಡ್ ಸೆಮಿಸ್ಟರು.
ಮೇ ಬಿ ಇನ್ನೊಂದು ಟೂ ತ್ರೀ ಡೇಸ್ ಆದಮೇಲೆ ರಜಾ ಕೊಡ್ತಾರೆ, ದಸರಾ ರಜಾ. ಅಷ್ಟರಲ್ಲಿ ಅವ್ರಿಗೆ ಹೋಮ್ವರ್ಕು, ಪ್ರಾಜೆಕ್ಟ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಮುಗಿಸ್ಕೊಂಡು ಚಿಂಟುನ ಒಂದು ರೌಂಡ್ ಊರಿಗೆ ಕಳಿಸೋ ಪ್ರೋಗ್ರಾಮ್ ಇದೆ. ಗೊತ್ತಿಲ್ಲ ಕಳಿಸ್ತೀನೋ ಇಲ್ವೋ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಕಳಿಸ್ಬಾರ್ದು ಅಂತಲೂ ಅಂದ್ಕೊಂಡಿದ್ದೀನಿ, ಅದು ಗೊತ್ತಿಲ್ಲ. ಸೊ ಏನಾಗುತ್ತೆ ಅಂತ ಮುಂದೆ ಹೇಳ್ತೀನಿ. ಸದ್ಯಕ್ಕೆ ಇವತ್ತು ಇವನಿಗಿಷ್ಟೆಲ್ಲ ಕುಡಿಸ್ಬಿಟ್ಟು ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಮನೆಗೆ ಹೋಗಬೇಕು. ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಎಷ್ಟು?
ಒಂದು ಚಾಕ್ಲೇಟ್.
ನನಗೆ ಕಾಫಿ ಮಾಡ್ಕೋತಾ ಇದ್ದೀನಿ, ಚಿಂಟುಗೆ ಹಾಲು ರೆಡಿ ಮಾಡಿದ್ದೀನಿ. ಇವಾಗಿನ್ನು ಜಸ್ಟ್ ನಾವು ಚಿಂಟುನ ಸ್ಕೂಲಿಂದ ಕರ್ಕೊಬಂದೆ, ಸ್ನಾನಕ್ಕೆ ಹೋಗಿದ್ದಾನೆ. ಅವನಿಗೆ ಇವತ್ತು ಸ್ನ್ಯಾಕ್ಸಿಗೆ ಹಾಫ್ ಬಾಯ್ಲ್ ಎಗ್ ಆಮ್ಲೆಟ್ ಮತ್ತು ಹಾಲು, ಬೂಸ್ಟ್. ಬೂಸ್ಟ್ ಇದೆ secret of Chintu energy. So ಕೊಡ್ತಾ ಇದ್ದೀನಿ, ಬನ್ನಿ ತಗೊಂಡೋಗೋಣ.